Welcome back. ಭ್ರಷ್ಟರ ಬೇಟೆ ಮುಂದುವರೆಸಿದ್ದಾರೆ lokayukta ಅಧಿಕಾರಿಗಳು. ತಿಪ್ಪೇಸ್ವಾಮಿ ಮನೆಯಲ್ಲಿ ಚಿನ್ನ, ಬೆಳ್ಳಿ, ದುಡ್ಡು, ಆ ಖಜಾನೆ ಕಂಡು ಅಧಿಕಾರಿಗಳ ದಂಗಾಗ್ಬಿಟ್ಟಿದ್ದಾರೆ. ತಿಪ್ಪೇಸ್ವಾಮಿ ಹೌಸ್ ಪ್ಲಾನಿಂಗ್ ಆಫೀಸರ್ ಅಪಾರ ಚಿನ್ನಾಭರಣ, ಕೆಜಿ ಗಟ್ಟಲೆ ಬೆಳ್ಳಿ ಪತ್ತೆಯಾಗಿದೆ. ಬೆಲೆ ಬಾಳುವ ವಾಚ್ಗಳ ಪತ್ತೆ ಕೂಡ ಆಗಿದೆ ಅಂತೆ. ದಾಳಿ ಸಂದರ್ಭದಲ್ಲಿ ಎಲ್ಲವನ್ನ ಕೂಡ ಜಪ್ತಿ ಮಾಡಿ lokayukta ಅಧಿಕಾರಿಗಳು ತನಿಖೆಯನ್ನ ಮುಂದುವರೆಸಿದ್ದಾರೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ದೃಶ್ಯ ನೋಡ್ತಾ ಇದ್ದೀರಿ, ಎಕ್ಸ್ಕ್ಲೂಸಿವ್ ಆಗಿ republic kannada ನಿಮ್ಮ ಮುಂದೆ ಇಡ್ತಾ ಇದೆ. ಬೆಳ್ಳಂಬೆಳಗ್ಗೆ lokayukta ಅಧಿಕಾರಿಗಳು 25ಕ್ಕೂ ಹೆಚ್ಚು ಕಡೆ ದಾಳಿ ಮಾಡಿದ್ರು. ಈಗ ನೋಡಿ, ಒಬ್ಬ ಅಧಿಕಾರಿಯ ಮನೆಯಲ್ಲಿ ಪತ್ತೆಯಾಗಿರುವಂತಹ ಸಂಪತ್ತು. ಕಣ್ಣು ಹಾಯಿಸಿದಲ್ಲೆಲ್ಲ ಚಿನ್ನ ಕಾಣಿಸುತ್ತೆ, ಬೆಳ್ಳಿ ಕಾಣಿಸುತ್ತೆ, ದುಡ್ಡಿನ ಕಂತೆ ನೋಡೋದಕ್ಕೆ ಸಿಗ್ತಾ ಇದೆ. ಬೆಲೆ ಬಾಳುವ ವಾಚ್ಗಳು ಕೂಡ ಪತ್ತೆಯಾಗಿದೆಯಂತೆ. ಈ ತಿಪ್ಪೇಸ್ವಾಮಿಯವರ ಸಂಪತ್ತು ಕೊಂಡು ಸ್ವತಃ lokayukta ಅಧಿಕಾರಿಗಳೇ ದಂಗಾಗ್ಬಿಟ್ಟಿದ್ದಾರೆ. ಅದಕ್ಕೆ ಹೇಳೋದು ಭ್ರಷ್ಟ ಅಧಿಕಾರಿಗಳು ಅಂತ. ಸರ್ಕಾರ ಕೊಡೋ ಸಂಬಳ ಬಿಟ್ಟು ಲಂಚಕ್ಕೆ ಕೈ ಚಾಚಿರ್ತಾರೆ. ಆ ಲಂಚದಲ್ಲೇ ಇದೆಲ್ಲವೂ ಕೂಡ ಪಡೆದುಕೊಂಡ್ರಾ ಅನ್ನೋದು ಪ್ರಶ್ನೆ. ಒಟ್ಟಲ್ಲಿ lokayukta ತನಿಖೆಯಿಂದಲೇ ಎಲ್ಲವೂ ಕೂಡ ಬೆಳಕಿಗೆ ಬರಬೇಕು. ಸದ್ಯ ದಾಳಿ ಆಗಿರುವ ಸಂದರ್ಭದಲ್ಲಿ ಸಿಕ್ಕಿರುವಂತಹ ಸಂಪತ್ತಿನ ದೃಶ್ಯ ಎಕ್ಸ್ಕ್ಲೂಸಿವ್ ಆಗಿ republic kannada ನಿಮ್ಮ ಮುಂದೆ ಇಡ್ತಾ ಇದೆ. ಬೆಳ್ಳಂಬೆಳಗ್ಗೆ lokayukta ಅಧಿಕಾರಿಗಳು 25ಕ್ಕೂ ಹೆಚ್ಚು ಕಡೆ ದಾಳಿ ಮಾಡಿದ್ರು ಏಕಕಾಲದಲ್ಲಿ, ಭ್ರಷ್ಟ ಅಧಿಕಾರಿಗಳ ಚಳಿ ಬಿಡಿಸೋ ನಿಟ್ಟಿನಲ್ಲಿ. ಈಗ ತನಿಖೆಯನ್ನ ಮುಂದುವರಿಸ್ದಂಗೆ, ಮನೆಯಲ್ಲಿ ಪರಿಶೀಲನೆ ಮಾಡ್ತಿದ್ದಂಗೆ ಎಲ್ಲೆಲ್ಲ ಆಸ್ತಿ ಇಟ್ಟಿದ್ದಾರೆ, ಏನೆಲ್ಲ ಸಂಪತ್ತಿದೆ ಅಂತ ನೋಡಿದಾಗ ತಿಪ್ಪೇಸ್ವಾಮಿ ಅವರ ನಿವಾಸದಲ್ಲಿ ಪತ್ತೆಯಾಗಿರುವಂತಹ ಚಿನ್ನಾಭರಣ, ಕಂತೆ ಕಂತೆ ನೋಟು, ಬೆಳ್ಳಿ, ಮತ್ತೊಂದು ಕಡೆ ಬೆಲೆ ಬಾಳುವ ವಾಚ್ಗಳು ಬೇರೆ ಇದೆ ಅಂತೆ. ಈಗ ಸಿಕ್ಕಿರುವ ಸಂಪತ್ತಿಗೆ ಸಂಬಂಧಪಟ್ಟಂತಹ ಸೂಕ್ತ ದಾಖಲೆಯನ್ನ ಕೊಡಬೇಕು. ಎಲ್ಲಿಂದ ಹೇಗೆ ಖರೀದಿ ಮಾಡಿದ್ರಿ, ಇದಕ್ಕೆ ಮೂಲ ಏನು ಅಂತ ಮೂಲ ಕೊಡಬೇಕು. ಮೂಲ ಕೊಡದೆ ಹೋದ್ರೆ ಸಂಕಷ್ಟ ತಿಪ್ಪೇಸ್ವಾಮಿ ಅವರಿಗೆ. Welcome back. ಭ್ರಷ್ಟರ ಬೇಟೆ ಮುಂದುವರೆಸಿದ್ದಾರೆ lokayukta ಅಧಿಕಾರಿಗಳು. ತಿಪ್ಪೇಸ್ವಾಮಿ ಮನೆಯಲ್ಲಿ ಚಿನ್ನ, ಬೆಳ್ಳಿ, ದುಡ್ಡು, ಆ ಖಜಾನೆ ಕಂಡು ಅಧಿಕಾರಿಗಳ ದಂಗಾಗ್ಬಿಟ್ಟಿದ್ದಾರೆ. ತಿಪ್ಪೇಸ್ವಾಮಿ ಹೌಸ್ ಪ್ಲಾನಿಂಗ್ ಆಫೀಸರ್ ಅಪಾರ ಚಿನ್ನಾಭರಣ, ಕೆಜಿ ಗಟ್ಟಲೆ ಬೆಳ್ಳಿ ಪತ್ತೆಯಾಗಿದೆ. ಬೆಲೆ ಬಾಳುವ ವಾಚ್ಗಳ ಪತ್ತೆ ಕೂಡ ಆಗಿದೆ ಅಂತೆ. ದಾಳಿ ಸಂದರ್ಭದಲ್ಲಿ ಎಲ್ಲವನ್ನ ಕೂಡ ಜಪ್ತಿ ಮಾಡಿ lokayukta ಅಧಿಕಾರಿಗಳು ತನಿಖೆಯನ್ನ ಮುಂದುವರೆಸಿದ್ದಾರೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ದೃಶ್ಯ ನೋಡ್ತಾ ಇದ್ದೀರಿ, ಎಕ್ಸ್ಕ್ಲೂಸಿವ್ ಆಗಿ republic kannada ನಿಮ್ಮ ಮುಂದೆ ಇಡ್ತಾ ಇದೆ. ಬೆಳ್ಳಂಬೆಳಗ್ಗೆ lokayukta ಅಧಿಕಾರಿಗಳು 25ಕ್ಕೂ ಹೆಚ್ಚು ಕಡೆ ದಾಳಿ ಮಾಡಿದ್ರು. ಈಗ ನೋಡಿ, ಒಬ್ಬ ಅಧಿಕಾರಿಯ ಮನೆಯಲ್ಲಿ ಪತ್ತೆಯಾಗಿರುವಂತಹ ಸಂಪತ್ತು. ಕಣ್ಣು ಹಾಯಿಸಿದಲ್ಲೆಲ್ಲ ಚಿನ್ನ ಕಾಣಿಸುತ್ತೆ, ಬೆಳ್ಳಿ ಕಾಣಿಸುತ್ತೆ, ದುಡ್ಡಿನ ಕಂತೆ ನೋಡೋದಕ್ಕೆ ಸಿಗ್ತಾ ಇದೆ. ಬೆಲೆ ಬಾಳುವ ವಾಚ್ಗಳು ಕೂಡ ಪತ್ತೆಯಾಗಿದೆಯಂತೆ. ಈ ತಿಪ್ಪೇಸ್ವಾಮಿಯವರ ಸಂಪತ್ತು ಕೊಂಡು ಸ್ವತಃ lokayukta ಅಧಿಕಾರಿಗಳೇ ದಂಗಾಗ್ಬಿಟ್ಟಿದ್ದಾರೆ.
ಅದಕ್ಕೆ ಹೇಳೋದು ಭ್ರಷ್ಟ ಅಧಿಕಾರಿಗಳು ಅಂತ. ಸರ್ಕಾರ ಕೊಡೋ ಸಂಬಳ ಬಿಟ್ಟು ಲಂಚಕ್ಕೆ ಕೈ ಚಾಚಿರ್ತಾರೆ. ಆ ಲಂಚದಲ್ಲೇ ಇದೆಲ್ಲವೂ ಕೂಡ ಪಡೆದುಕೊಂಡ್ರಾ ಅನ್ನೋದು ಪ್ರಶ್ನೆ. ಒಟ್ಟಲ್ಲಿ lokayukta ತನಿಖೆಯಿಂದಲೇ ಎಲ್ಲವೂ ಕೂಡ ಬೆಳಕಿಗೆ ಬರಬೇಕು. ಸದ್ಯ ದಾಳಿ ಆಗಿರುವ ಸಂದರ್ಭದಲ್ಲಿ ಸಿಕ್ಕಿರುವಂತಹ ಸಂಪತ್ತಿನ ದೃಶ್ಯ ಎಕ್ಸ್ಕ್ಲೂಸಿವ್ ಆಗಿ republic kannada ನಿಮ್ಮ ಮುಂದೆ ಇಡ್ತಾ ಇದೆ. ಬೆಳ್ಳಂಬೆಳಗ್ಗೆ lokayukta ಅಧಿಕಾರಿಗಳು 25ಕ್ಕೂ ಹೆಚ್ಚು ಕಡೆ ದಾಳಿ ಮಾಡಿದ್ರು ಏಕಕಾಲದಲ್ಲಿ ಭ್ರಷ್ಟ ಅಧಿಕಾರಿಗಳ ಚಳಿ ಬಿಡಿಸೋ ನಿಟ್ಟಿನಲ್ಲಿ. ಈಗ ತನಿಖೆಯನ್ನ ಮುಂದುವರಿಸ್ದಂಗೆ, ಮನೆಯಲ್ಲಿ ಪರಿಶೀಲನೆ ಮಾಡ್ತಿದ್ದಂಗೆ ಎಲ್ಲೆಲ್ಲ ಆಸ್ತಿ ಇಟ್ಟಿದ್ದಾರೆ, ಏನೆಲ್ಲ ಸಂಪತ್ತಿದೆ ಅಂತ ನೋಡಿದಾಗ ತಿಪ್ಪೇಸ್ವಾಮಿ ಅವರ ನಿವಾಸದಲ್ಲಿ ಪತ್ತೆಯಾಗಿರುವಂತಹ ಚಿನ್ನಾಭರಣ, ಕಂತೆ ಕಂತೆ ನೋಟು, ಬೆಳ್ಳಿ, ಮತ್ತೊಂದು ಕಡೆ ಬೆಲೆ ಬಾಳುವ ವಾಚ್ಗಳು ಬೇರೆ ಇದೆ ಅಂತೆ. ಈಗ ಸಿಕ್ಕಿರುವ ಸಂಪತ್ತಿಗೆ ಸಂಬಂಧಪಟ್ಟಂತಹ ಸೂಕ್ತ ದಾಖಲೆಯನ್ನ ಕೊಡಬೇಕು. ಎಲ್ಲಿಂದ ಹೇಗೆ ಖರೀದಿ ಮಾಡಿದ್ರಿ, ಇದಕ್ಕೆ ಮೂಲ ಏನು ಅಂತ ಮೂಲ ಕೊಡಬೇಕು. ಮೂಲ ಕೊಡದೆ ಹೋದ್ರೆ ಸಂಕಷ್ಟ ತಿಪ್ಪೇಸ್ವಾಮಿ ಅವರಿಗೆ. Welcome back. ಭ್ರಷ್ಟರ ಬೇಟೆ ಮುಂದುವರಿಸಿದ್ದಾರೆ lokayukta ಅಧಿಕಾರಿಗಳು. ತಿಪ್ಪೇಸ್ವಾಮಿ ಮನೆಯಲ್ಲಿ ಚಿನ್ನ, ಬೆಳ್ಳಿ, ದುಡ್ಡು, ಆ ಖಜಾನೆ ಕಂಡು ಅಧಿಕಾರಿಗಳ ದಂಗಾಗ್ಬಿಟ್ಟಿದ್ದಾರೆ. ತಿಪ್ಪೇಸ್ವಾಮಿ ಹೌಸ್ ಪ್ಲಾನಿಂಗ್ ಆಫೀಸರ್ ಅಪಾರ ಚಿನ್ನಾಭರಣ, ಕೆಜಿ ಗಟ್ಟಲೆ ಬೆಳ್ಳಿ ಪತ್ತೆಯಾಗಿದೆ. ಬೆಲೆ ಬಾಳುವ ವಾಚ್ಗಳ ಪತ್ತೆ ಕೂಡ ಆಗಿದೆ ಅಂತೆ ದಾಳಿ ಸಂದರ್ಭದಲ್ಲಿ. ಎಲ್ಲವನ್ನ ಕೂಡ ಜಪ್ತಿ ಮಾಡಿ lokayukta ಅಧಿಕಾರಿಗಳು ತನಿಖೆಯನ್ನ ಮುಂದುವರಿಸಿದ್ದಾರೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ದೃಶ್ಯ ನೋಡ್ತಾ ಇದ್ದೀರಿ, ಎಕ್ಸ್ಕ್ಲೂಸಿವ್ ಆಗಿ republic kannada ನಿಮ್ಮ ಮುಂದೆ ಇಡ್ತಾ ಇದೆ. ಬೆಳ್ಳಂಬೆಳಗ್ಗೆ lokayukta ಅಧಿಕಾರಿಗಳು 25ಕ್ಕೂ ಹೆಚ್ಚು ಕಡೆ ದಾಳಿ ಮಾಡಿದ್ರು. ಈಗ ನೋಡಿ, ಒಬ್ಬ ಅಧಿಕಾರಿಯ ಮನೆಯಲ್ಲಿ ಪತ್ತೆಯಾಗಿರುವಂತಹ ಸಂಪತ್ತು, ಕಣ್ಣು ಹಾಯಿಸಿದಲ್ಲೆಲ್ಲ ಚಿನ್ನ ಕಾಣಿಸುತ್ತೆ, ಬೆಳ್ಳಿ ಕಾಣಿಸುತ್ತೆ, ದುಡ್ಡಿನ ಕಂತೆ ನೋಡೋದಕ್ಕೆ ಸಿಗ್ತಾ ಇದೆ. ಬೆಲೆ ಬಾಳುವ ವಾಚ್ಗಳು ಕೂಡ ಪತ್ತೆಯಾಗಿದೆಯಂತೆ. ಈ ತಿಪ್ಪೇಸ್ವಾಮಿಯವರ ಸಂಪತ್ತು ಕೊಂಡು ಸ್ವತಃ lokayukta ಅಧಿಕಾರಿಗಳೇ ದಂಗಾಗ್ಬಿಟ್ಟಿದ್ದಾರೆ. ಅದಕ್ಕೆ ಹೇಳೋದು ಭ್ರಷ್ಟ ಅಧಿಕಾರಿಗಳು ಅಂತ. ಸರ್ಕಾರ ಕೊಡೋ ಸಂಬಳ ಬಿಟ್ಟು ಲಂಚಕ್ಕೆ ಕೈ ಚಾಚಿರ್ತಾರೆ. ಆ ಲಂಚದಲ್ಲೇ ಇದೆಲ್ಲವೂ ಕೂಡ ಪಡೆದುಕೊಂಡ್ರಾ ಅನ್ನೋದು ಪ್ರಶ್ನೆ. ಒಟ್ಟಲ್ಲಿ lokayukta ತನಿಖೆಯಿಂದಲೇ ಎಲ್ಲವೂ ಕೂಡ ಬೆಳಕಿಗೆ ಬರಬೇಕು. ಸದ್ಯ ದಾಳಿ ಆಗಿರುವ ಸಂದರ್ಭದಲ್ಲಿ ಸಿಕ್ಕಿರುವಂತಹ ಸಂಪತ್ತಿನ ದೃಶ್ಯ ಎಕ್ಸ್ಕ್ಲೂಸಿವ್ ಆಗಿ republic kannada ನಿಮ್ಮ ಮುಂದೆ ಇಡ್ತಾ ಇದೆ. ಬೆಳ್ಳಂಬೆಳಗ್ಗೆ lokayukta ಅಧಿಕಾರಿಗಳು 25ಕ್ಕೂ ಹೆಚ್ಚು ಕಡೆ ದಾಳಿ ಮಾಡಿದ್ರು ಏಕಕಾಲದಲ್ಲಿ ಭ್ರಷ್ಟ ಅಧಿಕಾರಿಗಳ ಚಳಿ ಬಿಡಿಸೋ ನಿಟ್ಟಿನಲ್ಲಿ. ಈಗ ತನಿಖೆಯನ್ನ ಮುಂದುವರಿಸ್ದಂಗೆ, ಮನೆಯಲ್ಲಿ ಪರಿಶೀಲನೆ ಮಾಡ್ತಿದ್ದಂಗೆ ಎಲ್ಲೆಲ್ಲ ಆಸ್ತಿ ಇಟ್ಟಿದ್ದಾರೆ, ಏನೆಲ್ಲ ಸಂಪತ್ತಿದೆ ಅಂತ ನೋಡಿದಾಗ ತಿಪ್ಪೇಸ್ವಾಮಿ ಅವರ ನಿವಾಸದಲ್ಲಿ ಪತ್ತೆಯಾಗಿರುವಂತಹ ಚಿನ್ನಾಭರಣ, ಕಂತೆ ಕಂತೆ ನೋಟು, ಬೆಳ್ಳಿ, ಮತ್ತೊಂದು ಕಡೆ ಬೆಲೆ ಬಾಳುವ ವಾಚ್ಗಳು ಬೇರೆ ಇದೆ ಅಂತೆ. ಈಗ ಸಿಕ್ಕಿರುವ ಸಂಪತ್ತಿಗೆ ಸಂಬಂಧಪಟ್ಟಂತಹ ಸೂಕ್ತ ದಾಖಲೆಯನ್ನ ಕೊಡಬೇಕು. ಎಲ್ಲಿಂದ ಹೇಗೆ ಖರೀದಿ ಮಾಡಿದ್ರಿ, ಇದಕ್ಕೆ ಮೂಲ ಏನು ಅಂತ ಮೂಲ ಕೊಡಬೇಕು. ಮೂಲ ಕೊಡದೆ ಹೋದ್ರೆ ಸಂಕಷ್ಟ ತಿಪ್ಪೇಸ್ವಾಮಿ ಅವರಿಗೆ.
Welcome back. ಭ್ರಷ್ಟರ ಬೇಟೆ ಮುಂದುವರೆಸಿದ್ದಾರೆ lokayukta ಅಧಿಕಾರಿಗಳು. ತಿಪ್ಪೇಸ್ವಾಮಿ ಮನೆಯಲ್ಲಿ ಚಿನ್ನ, ಬೆಳ್ಳಿ, ದುಡ್ಡು, ಆ ಖಜಾನೆ ಕಂಡು ಅಧಿಕಾರಿಗಳ ದಂಗಾಗ್ಬಿಟ್ಟಿದ್ದಾರೆ. ತಿಪ್ಪೇಸ್ವಾಮಿ ಹೌಸ್ ಪ್ಲಾನಿಂಗ್ ಆಫೀಸರ್ ಅಪಾರ ಚಿನ್ನಾಭರಣ, ಕೆಜಿ ಗಟ್ಟಲೆ ಬೆಳ್ಳಿ ಪತ್ತೆಯಾಗಿದೆ. ಬೆಲೆ ಬಾಳುವ ವಾಚ್ಗಳ ಪತ್ತೆ ಕೂಡ ಆಗಿದೆ ಅಂತೆ. ದಾಳಿ ಸಂದರ್ಭದಲ್ಲಿ ಎಲ್ಲವನ್ನ ಕೂಡ ಜಪ್ತಿ ಮಾಡಿ lokayukta ಅಧಿಕಾರಿಗಳು ತನಿಖೆಯನ್ನ ಮುಂದುವರೆಸಿದ್ದಾರೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ದೃಶ್ಯ ನೋಡ್ತಾ ಇದ್ದೀರಿ, ಎಕ್ಸ್ಕ್ಲೂಸಿವ್ ಆಗಿ republic kannada ನಿಮ್ಮ ಮುಂದೆ ಇಡ್ತಾ ಇದೆ. ಬೆಳ್ಳಂ ಬೆಳಗ್ಗೆ lokayukta ಅಧಿಕಾರಿಗಳು 25ಕ್ಕೂ ಹೆಚ್ಚು ಕಡೆ ದಾಳಿ ಮಾಡಿದ್ರು. ಈಗ ನೋಡಿ, ಒಬ್ಬ ಅಧಿಕಾರಿಯ ಮನೆಯಲ್ಲಿ ಪತ್ತೆಯಾಗಿರುವಂತಹ ಸಂಪತ್ತು. ಕಣ್ಣು ಹಾಯಿಸಿದಲ್ಲೆಲ್ಲ ಚಿನ್ನ ಕಾಣಿಸುತ್ತೆ, ಬೆಳ್ಳಿ ಕಾಣಿಸುತ್ತೆ, ದುಡ್ಡಿನ ಕಂತೆ ನೋಡೋದಕ್ಕೆ ಸಿಗ್ತಾ ಇದೆ. ಬೆಲೆ ಬಾಳುವ ವಾಚ್ಗಳು ಕೂಡ ಪತ್ತೆಯಾಗಿದೆಯಂತೆ. ಈ ತಿಪ್ಪೇಸ್ವಾಮಿಯವರ ಸಂಪತ್ತು ಕೊಂಡು ಸ್ವತಃ lokayukta ಅಧಿಕಾರಿಗಳೇ ದಂಗಾಗ್ಬಿಟ್ಟಿದ್ದಾರೆ. ಅದಕ್ಕೆ ಹೇಳೋದು ಭ್ರಷ್ಟ ಅಧಿಕಾರಿಗಳು ಅಂತ. ಸರ್ಕಾರ ಕೊಡೋ ಸಂಬಳ ಬಿಟ್ಟು ಲಂಚಕ್ಕೆ ಕೈ ಚಾಚಿರ್ತಾರೆ. ಆ ಲಂಚದಲ್ಲೇ ಇದೆಲ್ಲವೂ ಕೂಡ ಪಡೆದುಕೊಂಡ್ರಾ ಅನ್ನೋದು ಪ್ರಶ್ನೆ. ಒಟ್ಟಲ್ಲಿ lokayukta ತನಿಖೆಯಿಂದಲೇ ಎಲ್ಲವೂ ಕೂಡ ಬೆಳಕಿಗೆ ಬರಬೇಕು. ಸದ್ಯ ದಾಳಿ ಆಗಿರುವ ಸಂದರ್ಭದಲ್ಲಿ ಸಿಕ್ಕಿರುವಂತಹ ಸಂಪತ್ತಿನ ದೃಶ್ಯ ಎಕ್ಸ್ಕ್ಲೂಸಿವ್ ಆಗಿ republic kannada ನಿಮ್ಮ ಮುಂದೆ ಇಡ್ತಾ ಇದೆ. ಬೆಳ್ಳಂಬೆಳಗ್ಗೆ lokayukta ಅಧಿಕಾರಿಗಳು 25ಕ್ಕೂ ಹೆಚ್ಚು ಕಡೆ ದಾಳಿ ಮಾಡಿದ್ರು ಏಕಕಾಲದಲ್ಲಿ, ಭ್ರಷ್ಟ ಅಧಿಕಾರಿಗಳ ಚಳಿ ಬಿಡಿಸೋ ನಿಟ್ಟಿನಲ್ಲಿ. ಈಗ ತನಿಖೆಯನ್ನ ಮುಂದುವರಿಸ್ದಂಗೆ, ಮನೆಯಲ್ಲಿ ಪರಿಶೀಲನೆ ಮಾಡ್ತಿದ್ದಂಗೆ ಎಲ್ಲೆಲ್ಲ ಆಸ್ತಿ ಇಟ್ಟಿದ್ದಾರೆ, ಏನೆಲ್ಲ ಸಂಪತ್ತಿದೆ ಅಂತ ನೋಡಿದಾಗ ತಿಪ್ಪೇಸ್ವಾಮಿ ಅವರ ನಿವಾಸದಲ್ಲಿ ಪತ್ತೆಯಾಗಿರುವಂತಹ ಚಿನ್ನಾಭರಣ, ಕಂತೆ ಕಂತೆ ನೋಟು, ಬೆಳ್ಳಿ, ಮತ್ತೊಂದು ಕಡೆ ಬೆಲೆ ಬಾಳುವ ವಾಚ್ಗಳು ಬೇರೆ ಇದೆ ಅಂತೆ. ಈಗ ಸಿಕ್ಕಿರುವ ಸಂಪತ್ತಿಗೆ ಸಂಬಂಧಪಟ್ಟಂತಹ ಸೂಕ್ತ ದಾಖಲೆಯನ್ನ ಕೊಡಬೇಕು. ಎಲ್ಲಿಂದ ಹೇಗೆ ಖರೀದಿ ಮಾಡಿದ್ರಿ, ಇದಕ್ಕೆ ಮೂಲ ಏನು ಅಂತ ಮೂಲ ಕೊಡಬೇಕು. ಮೂಲ ಕೊಡದೆ ಹೋದ್ರೆ ಸಂಕಷ್ಟ ತಿಪ್ಪೇಸ್ವಾಮಿ ಅವರಿಗೆ.